ಬೀರ್ಬಲ್ ಅನ್ನೋ ಒಂದು ಮೂವಿಲಿ ನಾನು ಆ್ಯಕ್ಟ್ ಮಾಡಿದ್ದೆ, ಶ್ರೀನಿ ಸರ್ದು ಡೈರೆಕ್ಷನಲ್ಲಿ.
ಹ್ಮ್ ಹ್ಮ್.
ಆ ಮೂವಿಲಿ ಒಂದು ತುಂಬ ಅಂದರೆ ತುಂಬ ಚಿಕ್ಕ ರೋಲ್ ಮಾಡಿದ್ದೆ. ಅದು ನೋಡ್ರಿ ಸಿನಿಮಾದಲ್ಲಿ ಬಂದೇ ಇಲ್ಲ ಅದು. ನಮ್ಮ ಮನೇಲಿ ಬಂದಳು ಸೀತೆ ಅಂತ ಸ್ಟಾರ್ ಸುವರ್ಣದಲ್ಲಿ ಬರ್ತಾಯಿತ್ತು.
ಹಾಂ, ಹೌದೌದು.
ರಾಘವೇಂದ್ರ ರಾಜ್ಕುಮಾರ್ ಸರ್ ಪ್ರೊಡ್ಯೂಸರ್ ಆಗಿದ್ರು ಆ ಸೀರಿಯಲ್.
ಓಕೆ ಓಕೆ ಹಾಂ.
ಓಕೆ, ನನಗೆ ಟೇಕ್ ಆಫ್ ಆಯ್ತು. ಓಕೆ, ಒಂದು ನಂಗೊಂದು ಲೈಫ್ ಸಿಕ್ತು, ಇಲ್ಲಿಂದ ಸ್ವಲ್ಪ ನನ್ನ ಲೈಫ್ ಚೆನ್ನಾಗಿ ಆಗತ್ತೆ ಅನ್ಕೊಳ್ಳೋದಷ್ಟರಲ್ಲಿ ನಮ್ಮ ಮನೆ ಬರೋಕ್ಕೆ ಲಾಕ್ಡೌನ್ ಆಯಿತು.
ಹಾಂ, ಎರಡು ಸಾವಿರದ ಇಪ್ಪತ್ತು. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಸಿನಿಮಾ ನಟನಾಗಬೇಕು ಅಂತ ಬೆಂಗಳೂರಿಗೆ ಬಂದು ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ ಅವಕಾಶಗಳು ಸಿಗದೆ ಮತ್ತೆ ವಾಪಸ್ ಹೋಗಿ ರೀಲ್ಸ್ ಮುಖಾಂತರ ಪ್ರತಿಯೊಬ್ಬರ ಮೊಬೈಲ್ಗಳಲ್ಲೂ ಅಂದರೆ ಬೇಬಿ ಬೇಬಿ ಅಂತಲೇ ಫೇಮಸ್ ಆಗಿ, ಬೇಬಿ ಅಂದರೆ ಒಂದು ಬೇಬಿ ನಮ್ಮ ಜೊತೆ ಇದ್ದಾರೆ. ಸೊ ಅದ್ಯಾರು ಅಲ್ಲ, ಸಾಮ್ರಾಟ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ, ಅವರ ಲೈಫ್ ಬಗ್ಗೆ ತಿಳ್ಕೊಳ್ಳೋಣ, ಅವರ ಪಟ್ಟಂತ ಶ್ರಮ ಆಗ್ಬೋದು, ಅವ್ರು ಈಗ ಒಂದು ಸಿನಿಮಾದಲ್ಲೂ ಮಾಡಿದ್ದಾರೆ, ಆ, ಪ್ರತಿಯೊಂದು ತಿಳ್ಕೊತ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹ್ಞೂ ಸರ್, ಈಗ ಒಂದು ಬೇಬಿ ಮಿಸ್ ಆಗಿದ್ದಾರೆ, ಒಬ್ರು ಮಾತ್ರ ಇದ್ದಾರೆ ಇಲ್ಲಿ.
ಅಂದರೆ ಅವ್ರು ಜಾಸ್ತಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ನನ್ನ ವೈಫು ವೀಡಿಯೋಗೆ ಬರೋದು ಹೆಚ್ಚು.
ಹ್ಞೂ ಹ್ಞೂ ಹ್ಞೂ
ನಾನು ಹಿಂಸೆ ಮಾಡಿ ಎಳ್ಕ ಬಂದು ಆ್ಯಕ್ಟಿಂಗ್ ಮಾಡಿಸ್ತೀನಿ ಹೊತ್ತು ಅವಳಿಗೆ ಇಂಟ್ರೆಸ್ಟ್ ಇಲ್ಲ. ಮತ್ತು ಈ ಥರ ಸ್ಟೇಜಿಗೆ ಹತ್ತೋದಾಗಿರ್ಬೋದು, ಇಂಟರ್ವ್ಯೂಗಳು, ಅವಳು ಫಸ್ಟೇ ಹೇಳ್ಬಿಡ್ತಾಳೆ, ನಾನು ಇದಕ್ಕೆಲ್ಲ ಕರೀಲೇಬೇಡ ಅಂತಾಳೆ.
ಓಕೆ. ಬಟ್ ಅದು ರೀಲ್ಸಲ್ಲಿ ತುಂಬ ಫೇಮಸ್ ಅವರು.
ಅವ್ರು ಸಪೋರ್ಟಿವ್ ಸರ್, ನನ್ನ ಬ್ಯಾಕ್ ಬೋನೇ ಅವರು ಅಷ್ಟೇ.
ಹ್ಞೂ ಹ್ಞೂ ಅದನ್ನು ಸ್ಟೇಜ್ ಮೇಲೆ ಗಮನ ಹೇಳ್ತಾ ಇದ್ರು ಅವರು, ನಿಮ್ಮ ಏಳಿಗೆಗಾಗಿ ಅವ್ರು ಮಾಡ್ತಾ ಇರೋದು ನಟನೆ ಅಂತ.
ಹೌದು, ಹಾಗಾಗಿ
ಹ್ಞೂ ಹ್ಞೂ ಸರ್, ಈಗ ನೀವು ಬೇಬಿ ಆಗೋದಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ, ಏನು ಕನಸಿತ್ತು ನಿಮ್ಮದು?
ಸರ್ ಫಸ್ಟು ಇವಾಗ ಎಲ್ಲರೂ ಹೇಳ್ತಾರೆ ಮೇಯ್ನಾಗಿ ರೀಲ್ಸಿಂದ ಸಿನಿಮಾಗೆ ಬಂದ್ವಿ, ರೀಲ್ಸ್ ರೀಲ್ಸ್ ಅದು ರೀಲ್ಸ್ ಮಾಡ್ತಿದ್ದವನು ಇವಾಗ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಬಟ್ ಅದು ಸುಳ್ಳದು. ನಿಜ ಹೇಳ್ಬೇಕಂದ್ರೆ ಸಿನಿಮಾ ಸೀರಿಯಲಿಂದ ನಾನು ರೀಲ್ಸಿಗೆ ಹೋಗಿದ್ದು, ಅದಾದ್ಮೇಲೆ ಮತ್ತೆ ರೀಲ್ಸಿಂದ ಸಿನಿಮಾಗೆ ಬಂದಿದ್ದು.
ಓಕೆ.
ಇವಾಗ ಹೆಂಗೆ ಅಂದರೆ ನಾನು ಫಸ್ಟು ನನಗೆ ರೀಲ್ಸಲ್ಲಿ ಒಂಚೂರು ಇಂಟ್ರೆಸ್ಟ್ ಇಲ್ಲ ಸರ್.
ಹ್ಞೂ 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 ಹ್ಞೂ
ನೀವು ನಂಬಲ್ಲ, ಯಾವುದೇ ಕಾರಣಕ್ಕೆ ನನ್ನ ವೈಫ್ ಇದ್ದವಳು ಹೇಳ್ತಾ ಇದ್ಲು, ಅಂದರೆ ಅವಾಗ ಲವರ್ ಆಗಿದ್ಲು, ಎಂಟು ವರ್ಷ ನಾನು ಲವ್ ಮಾಡಿ ಮದುವೆ ಆಗಿದ್ದು.
ಓಕೆ.
ನನ್ನ ವೈಫ್ ಇದ್ದವಳು ಮೊದಲಿಂದನೂ ಹೇಳ್ತಾ ಇದ್ಲು, ಅವಾಗ ಲವರ್ ಆಗಿದ್ಲಲ್ಲ, ಹೇಳ್ತಾರೆ ರೀಲ್ಸ್ ಮಾಡು ರೀಲ್ಸ್ ಮಾಡು, ಎಷ್ಟೋ ಜನ ಮಾಡ್ತಾ ಇದ್ದಾರೆ. ಅವಾಗ ಡಬ್ ಸ್ಮ್ಯಾಶು, ಟಿಕ್ ಟ್ಯಾಕ್, ಅದಕ್ಕಿಂತ ಮುಂಚೆ ಡಬ್ ಸ್ಮ್ಯಾಶ್ ಅಂತ ಇತ್ತು, ಅದಕ್ಕಿಂತ ಮುಂಚೆ ಮ್ಯೂಸಿಕಲಿ ಅಂತ ಇತ್ತು.
ಅವಾಗೆಲ್ಲ ಟಿಕ್ ಟಾಕ್ ಇತ್ತು ಅನ್ಸುತ್ತೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಅದರಲ್ಲೆಲ್ಲ ತುಂಬ ಜನ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ಅವಾಗ ಏನಾಗ್ತಿತ್ತು, ಅವರೆಲ್ಲ ನನ್ನ ನನ್ನ ಲವರ್ ಆಗಿದ್ದವಳು ಅವಳು ಹೇಳ್ತಾ ಇದ್ಲು ರೀಲ್ಸ್ ಮಾಡು ವೀಡಿಯೋಸ್ ಮಾಡು ಅಂತ. ನಂಗೆ ಇಂಟ್ರೆಸ್ಟ್ ಇಲ್ಲ, ಯಾರು ಮಾಡ್ತಾರೆ, ನಂಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನೀನು ನಂಗೆ ಫೋರ್ಸ್ ಮಾಡಬೇಡ ಅಂತ. ನಾನು ಸಿನಿಮಾಗೆ ಟ್ರೈ ಮಾಡ್ಬೇಕಂತ ನಂಗೆ ಮೊದಲಿಂದನೂ ಕನಸೆ. ಸೊ ನಾನು ಬೆಂಗಳೂರಿಗೆ ಬಂದಿದ್ದೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೂಮ್ ಮಾಡ್ಕೊಂಡು ಬೆಂಗಳೂರಲ್ಲಿ ಇದ್ದು ನಾನಲ್ಲಿ ಟ್ರೈ ಮಾಡ್ತಾಯಿದ್ದೆ. ಅವಾಗ ನಾವೊಂದು ತುಂಬ ಸಣ್ಣ ಪುಟ್ಟ ರೋಲ್ಸ್ಗಳು ನಂಗೆ ಸಿಗ್ತಾಯಿದ್ದು. ಬೀರ್ಬಲ್ ಅನ್ನೋ ಒಂದು ಮೂವಿಲಿ ನಾನು ಆ್ಯಕ್ಟ್ ಮಾಡಿದ್ದೆ, ಶ್ರೀನಿ ಸರ್ದು ಡೈರೆಕ್ಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಮೂವಿಲಿ ಒಂದು ತುಂಬ ಅಂದರೆ ತುಂಬ ಚಿಕ್ಕ ರೋಲ್ ಮಾಡಿದ್ದೆ. ಅದು ನೋಡ್ರಿ ಸಿನಿಮಾದಲ್ಲಿ ಬಂದೇ ಇಲ್ಲ ಅದು. ನಮ್ಮ ಮನೆಯವರೆಲ್ಲ ಥಿಯೇಟ್ರಿಗೆ ಹೋಗಿ ನೋಡಿದ್ರು, ನೀವು ಬರ್ತೀರಾ ಅಂತ.
ಓ, ನೀವು ಬರ್ತೀರಾ ಅಂತ.
ಸೊ ಅವ್ರು ನಾನು ಕಾಣಿಸ್ಕೊಂಡೇ ಇಲ್ಲ.
ಹ್ಞೂ
ಅದಾದ ಮೇಲೆ ಸೀರಿಯಲ್ ಮಾಡ್ತಿದ್ದೆ sir. Hero second hero friend ಆಗಿ ನಾನೊಂದು ಕಂಟಿನ್ಯೂಟಿ ರೋಲ್ ಇತ್ತು.
ಹ್ಞೂ ಹ್ಞೂ
ಅದರಲ್ಲಿ ಮರಳಿ ಬಂದಳು ಸೀತೆ ಅಂತ ಸ್ಟಾರ್ ಸುವರ್ಣದಲ್ಲಿ ಬರ್ತಾಯಿತ್ತು.
ಹಾಂ, ಹೌದೌದು.
ರಾಘವೇಂದ್ರ ರಾಜ್ಕುಮಾರ್ ಸರ್ ಪ್ರೊಡ್ಯೂಸರ್ ಆಗಿದ್ರು ಆ ಸೀರಿಯಲ್.
ಓಕೆ ಓಕೆ ಹಾಂ.
ಓಕೆ, ನನಗೆ ಟೇಕ್ ಆಫ್ ಆಯಿತು. ಓಕೆ, ಒಂದು ನಂಗೊಂದು ಲೈಫ್ ಸಿಕ್ತು, ಇಲ್ಲಿಂದ ಸ್ವಲ್ಪ ನನ್ನ ಲೈಫ್ ಚೆನ್ನಾಗಿ ಆಗತ್ತೆ ಅನ್ಕೊಳ್ಳೋದಷ್ಟರಲ್ಲಿ ನಮ್ಮ ಮನೆ ಬರೋಕ್ಕೆ ಲಾಕ್ಡೌನ್ ಆಯಿತು.
ಹಾಂ, ಎರಡು ಸಾವಿರದ ಇಪ್ಪತ್ತರಲ್ಲಿ. ಹಾಂ.
ಲಾಕ್ಡೌನ್ ಆಯಿತು.
ಸೀರಿಯಲ್ ವೈಂಡ್ ಅಪ್ ಆಯಿತು. ಇನ್ನು ಕಷ್ಟ ನನ್ನ ಕೈಯಲ್ಲಿ, ಇನ್ನು ಮಾಡೋಕ್ಕಾಗಲ್ಲ, ಬಾಡಿಗೆ ಎಲ್ಲ ಕಟ್ಟಬೇಕು, ತುಂಬ ಕಷ್ಟ ಆಗಿ ಸೀದಾ ವಾಪಸ್ ಹೋದಾಗ ಅವಾಗ ನನ್ನ ವೈಫ್ ಇದ್ದವಳು, ಈಗಲಾದ್ರೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ರೀಲ್ಸ್ ಮಾಡು, ಇದರಿಂದ ಏನಾದರೂ ಚಾನ್ಸ್ ಸಿಗ್ಬೋದು ಅಂತ ಹೇಳಿದ್ಲು.
ಹ್ಮ್
ಬಟ್ ಅದಾದ್ಮೇಲೆ ಆಯಿತು ಅಂತ ಅವಳ ಮಾತು ಕೇಳ್ಕೊಂಡು ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಫಸ್ಟು ನಾನು ರೀಲ್ಸ್ ಅನ್ನೋಕ್ಕಿಂತ ಕಂಟೆಂಟ್ ಕ್ರಿಯೇಟರ್ ನಾನು ಅಷ್ಟೇ. ನಾನು ಈಗ ನನಗೆ ಲಿಪ್ಸಿಂಗ್ ಮಾಡೋಕ್ಕೆ ನಂಗೆ ಈಗಲೂ ಇಂಟ್ರೆಸ್ಟ್ ಇಲ್ಲ, ನಾನು ಮಾಡಲ್ಲ.
ಓಕೆ.
ಮೇಯ್ನಾಗಿ ತುಂಬ ಅಲ್ಲಿ ಇಲ್ಲಿ ಹುಡುಕಿದ್ರೆ ನಿಮಗೆ ಸಿಗತ್ತೆ ಹೊತ್ತು ರೀಲ್ಸ್ ಅನ್ನೋದು ನಾನು ಮಾಡಲ್ಲ.
ಹ್ಮ್ ಹ್ಮ್
ಲಿಪ್ಸಿಂಕ್ ಅನ್ನೋದು ನಾರ್ಮಲ್ ವೀಡಿಯೋಸ್ಗಳು. ನನ್ನ ಟ್ಯಾಲೆಂಟ್ ಏನಿದೆ ಡ್ಯಾನ್ಸು. ಸೊ ನಾನು ಡ್ಯಾನ್ಸಲ್ಲಿ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಸ್ವಲ್ಪ ಜನರುಗಳು ಗುರ್ತಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಿಂದ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೂ ಜಾಸ್ತಿ ರೆಕಗ್ನೈಸೇಷನ್ ಆಯಿತು. ಅದಾದಮೇಲೆ ಮದುವೆ ಆಯಿತು. ನಾನು ಮದುವೆ ಆಗೋವರೆಗೂ ನಾನು ಫಸ್ಟೇ ಹೇಳಿದ್ದೆ, ನನ್ನ ವೈಫ್ನ ನಾನು ಎಲ್ಲೂ ತೋರಿಸಲ್ಲ.
ಹ್ಮ್ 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 ಅಂದ್ರೆ ನೀವು ಒಬ್ಬರೇ ರೀಲ್ಸ್ ಮಾಡ್ತಾ ಇದ್ರ ಅವಾಗ?
ಇವಾಗ ಎಷ್ಟೋ ಜನರು ನಾನು ಹೇಳ್ತಾ ಇದ್ದೆ ಲವರ್ಸ್. ಹೌದು, ನಾನು ಒಬ್ಬನೇ ರೀಲ್ಸ್ ಮಾಡ್ತಿದ್ದೆ. ನಾನಾಗಿರೋದು, ನಮ್ಮ ಫ್ಯಾಮಿಲಿಯವರಾಗಿರೋದು. ಸೊ ಆ ಥರ ನಾನು ರೀಲ್ಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಮದುವೆ ಆದಮೇಲೆ ನನ್ನ ವೈಫ್ನ ಕರ್ಕೊಂಡು ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ.
ಹ್ಮ್ ಹ್ಮ್
ಅದು ಕ್ಲಿಕ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಬೇಬಿ ಬೇಬಿ ಅನ್ನೋ ವರ್ಡು ಸ್ಟಾರ್ಟಿಂಗ್ ಎಷ್ಟೋ ಜನರಿಗೆ ಕಿರಿಕಿರಿ ಆಯಿತು, ಎಷ್ಟೋ ಜನ ಬೈದರು ಕಮೆಂಟಲ್ಲೆಲ್ಲ, ಏನಂತ ಬೇಬಿ ಅಂತ ಕರೀತೀಯಾ, ಗಂಡಂಗೆ ಮರ್ಯಾದೆ ಕೊಟ್ಟು ಮಾತಾಡು, ನನಗೆ ಬೇಬಿ ಅಂತ ಕರಿಬೇಡ, ಆ ಥರ ಏನೇನೋ ಬೈಯೋಕ್ಕೆಲ್ಲ ಸ್ಟಾರ್ಟ್ ಮಾಡ್ರೆ.
ಹೌದೌದು. ಹ್ಮ್ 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 ಹ್ಮ್
ನಾನು ನನ್ನ ವೈಫ್ ಹತ್ರ ಹೇಳ್ತಿದ್ದೆ, ಯಾಕೋ ಬೈತಿದ್ದಾರೆ, ಬೇಬಿ ಅನ್ನೋ ವರ್ಡ್ ಬೇಡ ಕಣೆ, ಬೇರೆ ಏನಾದ್ರು ಮಾಡೋಣ ಅಂತ.
ಹ್ಮ್ ಹ್ಮ್
ನನ್ನ ವೈಫ್ ಹೇಳಿದ ಒಂದೇ ಮಾತು, ಇವಾಗ ಬೈತಾ ಇದ್ದಾರೆ, ಮುಂದೆ ಒಂದಿನ ಹೊಗಳ್ತಾರೆ.
ಹ್ಮ್
ಈಗ ಹೊರಗಡೆ ನಾನು ಹೋದರೆ ಸಾಮ್ರಾಟ್ ಶೆಟ್ಟಿ ಅಂತ ಒಬ್ರು ಕರೆಯಲ್ಲ, ಬೇಬಿ ಅಂತಾರೆ.
ಹೌದು,
ಸೊ ಅಲ್ಲಿಂದ ಇಲ್ಲಿಗೆ ಬಂದೆ, ಸಿನಿಮಾದಿಂದ ರೀಲ್ಸಿಗೆ ಹೋದೆ. ರೀಲ್ಸಲ್ಲಿ ಸ್ವಲ್ಪ ಪಾಪ್ಯುಲರ್ ಆದ ತಕ್ಷಣ ನನಗೆ ಸಿನಿಮಾಗೆ ಎಂಟ್ರಿ ಸಿಕ್ತು.
ಎಂಟ್ರಿ ಸಿಕ್ತು. ಅಂದ್ರೆ ಈಗ ಶಬಾಷ್ ಬಡ್ಡಿ ಮಗನೇ ಸಿನಿಮಾದಲ್ಲಿ ಮಾಡಿ.
ಶಬಾಷ್ ಬಡ್ಡಿ ಮಗನೇ.
ಸರ್, ಈಗ ನೀವು ಈ ಬೇಬಿ ಅಂದ್ರೆ ಅಂದ್ರೆ ನಿಮ್ಮ ಇವರೇ ಹೇಳಿದ್ದ ಅದು ಇದನ್ನು ಯೂಸ್ ಮಾಡೋಣ ಅಂತ ನಿಮ್ಮ ವೈಫು?
ಇಲ್ಲ ಸರ್, ನಾನು ನನ್ನ ವೈಫ್ ಕರೆಯೋದೇ ಹಂಗೆ. ಈಗಲೂ ನಾವು ಹಂಗೆ ಕರೆಯೋ, ರಿಯಲಾಗಿ ಕರೆಯೋದೇ ಹಂಗೆ, ವೀಡಿಯೋಗೋಸ್ಕರ ಅಲ್ಲ.
ಓಕೆ ಓಕೆ ಹಾಂ
ಲವ್ವರ್ ಆಗಿದ್ದಾಗ ಎಂಟು ವರ್ಷನೂ ವೇ ನಾವು ಬೇಬಿ ಅಂತಾನೆ ಕರಿತಿದ್ವು. ನಾನು ಅವಳನ್ನ ಬೇಬಿ ಅಂತೀನಿ, ಅವಳು ನನಗೆ ಬೇಬಿ ಅಂತಾಳೆ.
ಹ್ಞೂ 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 ಓಕೆ.
ಇಬ್ರು ಬೇಬಿಗಳೇ. ಬೇಬಿ ಬೇಬಿ ಅಂತ ಕರೆದು ವಿಡಿಯೋದಲ್ಲಿ ಕ್ಯಾಶುವಲ್ ಆಗಿ ನಾವು ಮಾತಾಡಿದ್ವಿ ಅಷ್ಟೇ. ಯಾವುದೋ ಒಂದು ವಿಡಿಯೋ ಸರ್, ಒಂದು ವಿಡಿಯೋ ಬೀಚಲ್ಲಿ ನಾನು ನನ್ನ ವೈಫ್ ಇದ್ದವಳು ಹಠ ಮಾಡ್ಕೊಂಡು ಎಳ್ಕೊ ಬರ್ತಾಳೆ, ಆಟ ಆಡೋಣ ಬಾ ಅಂತಾರೆ.
ಹಾಂ ಹಾಂ
ನಂಗೆ ಇಂಟ್ರೆಸ್ಟ್ ಇಲ್ಲ, ನಂಗೆ ಇಷ್ಟ ಇಲ್ಲ ಅಂತೀನಿ. ಅವಳೇ ಹೋಗಿ ಆಟ ಆಡ್ತಾ ಇರ್ತಾಳೆ, ಅಯ್ಯೋ ಹೆವಿ ತಲೆ ತಿಂತಾಳೆ ಅಂತ ಹೇಳ್ತಾ ಇರ್ತೀನಿ.
ಹ್ಞೂ
ಅವಳು ಆಟ ಆಡ್ತಾ ಆಟ ಆಡ್ತಾ ಅಲ್ಲೇ ಮುಳುಗೋಗ್ತಾಳೆ, ಮಿಸ್ ಆಗ್ತಾಳೆ.
ಓಕೆ ಓಕೆ. ಹಾಂ
ನಾನು ಖುಷಿಯಾಗೇ ಬೇಬಿ ಹೋದ್ಲು ಅಂತ ಕುಣಿದಾಡ್ಕೊ ಹೋಗ್ತೀನಿ ಫ್ರೀಡಮ್ ಅಂತ.
ಹಾಂ ಕರೆಕ್ಟ್. ಹ್ಞೂ ಹ್ಞೂ
ಆ ವಿಡಿಯೋ ಹೆವಿ ವೈರಲ್ ಆಯಿತು. ಅಲ್ಲಿಂದನೇ ಬೇಬಿ ಅನ್ನೋದೇ ಮೊದಲೇ ವಿಡಿಯೋನೇ ಬೇಬಿ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ಬೂಸ್ಟ್ ಆಯಿತು.
ಸರ್, ಈಗ ಫಸ್ಟು ಸ್ಟಾರ್ಟಿಂಗ್ ನೀವು ರೀಲ್ಸ್ ಮಾಡಿದಾಗ ನಿಮ್ಮ ಮನೆಯಲ್ಲಿ ಅಪೋಸ್ ಮಾಡಿದ್ರ, ಇದೆಲ್ಲ ಏನು ಆದಾಯ ಇಲ್ಲ, ಇನ್ಕಮ್ ಇಲ್ಲ? ಈಗ ಯೂಶಲಿ ಒಬ್ಬ ಎಸ್ಪೆಷಲಿ ಗಂಡಸರಿಗೆ ಮದುವೆ ಬೇರೆ ಆಗಿರ್ತೀರಿ ಅಲ್ಲ, ಮದುವೆಗಿಂತ ಮುಂಚೆ ರೀಲ್ಸ್ ಸ್ಟಾರ್ಟ್ ಮಾಡಿದ್ರೆ ಯೂಶಲಿ ನೀವು ಮದುವೆ ಮಾಡಬೇಕು ಅಂತ ಅಂದಾಗ ಏನಂತಾರೆ, ಫಸ್ಟ್ ಒಂದು ಕೆಲ್ಸಕ್ಕೆ ಹೋಗು ಅಥವಾ ಏನೋ ಒಂದು ಹೇಳೇ ಹೇಳ್ತಾರೆ ಫ್ಯಾಮಿಲಿ ಅಂದಮೇಲೆ.
ಹೌದು, ಮುಂಚೆನೆ ಹೌದು.
ಸೊ ಆ ಥರ ಯಾರು ನಿಮ್ಮ ಫ್ಯಾಮಿಲಿ?
ಸೊ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಫ್ಯಾಮಿಲಿಲೂ ಈ ಥರ ಸಿಚುವೇಶನ್ಸಲ್ಲಿ ಅಂದೇ ಅಂತಾರೆ.
ಹೌದು.
ಬಟ್ ನನ್ನ ಕೇಸಲ್ಲಿ ಉಲ್ಟಾ ಸರ್.
ಹ್ಮ್ ಹ್ಮ್
ನಾನು ಈ ಥರ ವೀಡಿಯೋ ಮಾಡ್ತೀನಿ ಅಂದ ತಕ್ಷಣ ಸಪೋರ್ಟ್ ಮಾಡಿದ್ರು ಸರ್.
ಹ್ಮ್
ಅದು ಹೇಳಲ್ವ ಸರ್, ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಮಾಡ್ತಾರೆ ನಮ್ಮ ಮನೆಯಲ್ಲಿ ಮೊದಲಿಂದನೂ ಅಷ್ಟೇ. ಯಾಕೆಂದರೆ ನನಗೆ ಇದರಲ್ಲೇ ಇಂಟ್ರೆಸ್ಟ್ ಇತ್ತು ಅಂತ ಅವ್ರಿಗೂ ಗೊತ್ತಿತ್ತು. ಸೊ ಒಂದು ಸಪೋರ್ಟ್ ಅಂತ ಮಾಡಿದ್ರು. ಅವ್ರುಗಳು ಬರ್ತಾ ಇರಲಿಲ್ಲ ಆ್ಯಕ್ಟಿಂಗ್ ಮಾಡೋಕ್ಕೆ, ನಾನು ಅವ್ರನ್ನೂ ಎಳ್ಕೊಂಡು ಬರುವೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಎಲ್ಲ ತುಂಬ ಮುಜುಗರ ಪಡ್ಕೊಳ್ತಾಯಿದ್ರು ನಮ್ಮ ಅಪ್ಪ ಅಮ್ಮ ಅವರಾಗಿರೋದು. ಈಗ ಅವರೇ ಬೈತಾ ಇರ್ತಾರೆ, ಎಲ್ಲ ನಮ್ಮನ್ನು ಕರ್ಕೊಳ್ತಾ ಇಲ್ಲಲ್ಲ ವೀಡಿಯೋಗೆ, ಯಾವಾಗಲೂ ಮಾಡಿಸ್ತೀಯ ನಮ್ಮನ್ನ ಅಂತ ಹೇಳ್ತಾರೆ. ಆ ಥರ ಆಗಿದೆ.
ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಅವ್ರು.
ಸಿಕ್ಕಾಪಟ್ಟೆ ಸರ್, ನೆಕ್ಸ್ಟ್ ಲೆವೆಲಲ್ಲಿ ಸಪೋರ್ಟ್ ಮಾಡ್ತಾರೆ ನಮ್ಮ ಮನೇಲಿ.
ಹ್ಮ್ ಅಂದ್ರೆ ಒಂದು ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾರೆ ಅಂತ ಕೇಳಿದ್ವಿ. ಅದ್ರ ಜೊತೆ ನಿಮ್ಮ ಫ್ಯಾಮಿಲಿನೇ ಇದೆ ನಿಮ್ಮ ಜೊತೆ.
ಹಾಂ, ಫ್ಯಾಮಿಲಿ ಇದೆ, ಅದ್ರ ಜೊತೆಗೆ ನನ್ನ ಹೆಂಡತಿ ಫ್ಯಾಮಿಲಿನೂ ಇದೆ ಸರ್.
ಆ, ನಿಮ್ಮ ಓ ನೈಸ್.
ಈಗ ಅವರು ಭಯಾನಕ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ. ಅವರು ರೀಲ್ಸಿಗೆ ಬರ್ತಾರಾ ಏನಾದ್ರು?
ಅಯ್ಯೋ, ನಮ್ಮ ಅತ್ತೆನೇ ಹೇಳ್ಕೊಂತೀನಿ ನಾನು, ನಮ್ಮ ಅತ್ತೆನೇ ಹೇಳ್ಕೊಂಡ್ ಬರ್ತೀನಿ ನಾನು ರೀಲ್ಸ್ ಮಾಡೋಕ್ಕೆ.
ಹಾಂ ಹಾಂ ಹಾಂ.
ಅವ್ರದ್ದು ಒಂದು ವೀಡಿಯೋ ವೈರಲ್ ಆಗಿತ್ತು ಸರ್, ಸ್ಟ್ರೈಟ್ ಫಾರ್ವರ್ಡ್ ಕಮಲಮ್ಮ ಅಂತ ಒಂದು ಮಾಡಿದ್ದೆ ನಾನು, ತುಂಬ ವೈರಲ್ ಆಗಿತ್ತು.
ಹ್ಮ್ ಹ್ಮ್
ಒಂದೊಂದ್ಸಲ ನಮ್ಮ ಮಾವ ನಮ್ಮ ಮಾವ ಆ್ಯಕ್ಟಿಂಗ್ ಎಲ್ಲ ಮಾಡೋಕ್ಕೆ ಬರಲ್ಲ, ಬಟ್ ಯಾವ್ದೋ ಸಾಂಗ್ಸ್ ರೀಲ್ಸಿಗೆಲ್ಲ ಬಂದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ಟರೆ ನಮ್ಮ ಫ್ಯಾಮಿಲಿಯವ್ರು ಕಂಪ್ಲೀಟಾಗಿ ಎಲ್ಲರೂ ರೀಲ್ಸ್ ಮಾಡ್ತಾರೆ.
ಅಪ್ಪ ಅಮ್ಮ ಎಲ್ಲ
ಅಪ್ಪ, ಅಮ್ಮ, ಅಣ್ಣ, ತಂಗಿ, ನನ್ನ ಹೆಂಡ್ತಿ, ನಮ್ಮ ಹೆಂಡ್ತಿ ಫ್ಯಾಮಿಲಿಯವರು ಎಲ್ಲರೂ.
ಹಾಂ.
ನಾನು ಯಾವುದಾದ್ರು ಒಂದಕ್ಕೆ ಕರೆದ್ರೆ ಇಲ್ಲ ಅಂತ ಒಬ್ಬರು ಹೇಳಲ್ಲ, ಪ್ರತಿಯೊಬ್ಬರೂ ಬರ್ತಾರೆ.
ಓಕೆ. ಈ ಸಾಮ್ರಾಟ್ ಶೆಟ್ಟಿ ಅವರು ಏನು ಓದಿದ್ದಾರೆ
ಸರ್? ನಾನು ಯಾರೂ ಓದದೇ ಇರೋಷ್ಟು ಭಯಾನಕ ಓದ್ಬಿಟ್ಟಿದ್ದೀನಿ ಸರ್ ನಾನು.
ಅಂದ್ರೆ?
ಭಯಾನಕ ಅಂದರೆ ಹೆಂಗೆ ಓದ್ಬಿಟ್ಟಿದ್ದೀನಿ ಅಂದರೆ ಸರ್, ಈಗ ಫಸ್ಟು ನನಗೆ ಮೊದಲಿಂದನೂ ನಂಗೆ ಓದೋದಂದರೆ ಇಂಟ್ರೆಸ್ಟ್ ಇಲ್ಲ ಸರ್. ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ನಾನು ಹೇಳಲ್ಲ, ಬಟ್ ನಾನು ಲಾಸ್ಟ್ ಬೆಂಚಿಗೆ ಹೋಗಿ ಕೂತ್ಕೊಂಡ್ರು ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಹೇಳಿಟ್ಟಿರ್ತಾರಲ್ಲ ಟೀಚರ್ಸ್ ಹತ್ರ, ಅವರು ಕರ್ಕೊಬಂದು ಮುಂದ್ಗಡೆ ಕೂರಿಸೋರು.
ಹಾಂ ಹಾಂ. ಮುಂದೆ ಕೂರಿಸ್ತಾರೆ. ಹಾಂ.
ಆ ಥರ ಆಗಿ ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಲ್ಲ, ಫಸ್ಟ್ ಬೆಂಚ್ ಸ್ಟೂಡೆಂಟೇ, ಬಟ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ರೇಂಜಿಗೆ ಓದ್ತಾ ಇದ್ದೆ ನಾನು. ಏನು ಓದ್ತಾ ಇರಲಿಲ್ಲ ಸರ್. ಆ್ಯಕ್ಚುಲಿ ಇದೆಲ್ಲವೇ ನಾನು ಹೇಳಿಲ್ಲ, ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ನಂದು ಎಸ್ ಎಸ್ ಎಲ್ ಸಿಲಿ ನಂದು ನಲ್ವತ್ತ್ಮೂರು ಪರ್ಸೆಂಟ್ ಜಸ್ಟು ಪಾಸು.
ಹ್ಮ್ ಹ್ಮ್ ಹ್ಮ್
ನನಗೆ ಎಷ್ಟು ಬೇಕು ಅಷ್ಟೇ ಓದಿದ್ದು ನಾನು, ಅಷ್ಟರಲ್ಲೇ ಬಂದಿದೆ, ಅಷ್ಟರಲ್ಲೇ ಓದಿ ನಾನು ಪಾಸಾದೆ. ಕಷ್ಟ ಪಡ್ಕೊಂಡು ಓದಿ ಪಾಸಾದೆ. ಅಲ್ಲಿಂದ ನೆಕ್ಸ್ಟು ಪಿ ಯು ಸಿಗೆ ಕಾಮರ್ಸಿಗೆ ಸೇರಿಸಿದ್ರು ಸರ್ ನನ್ನ.
ಹ್ಮ್.
ಅದು ಕಾಮರ್ಸ್ ತಗೊಂಡೆ ನಾನು. First year P U C pass ಆಗಿಲ್ಲ, ಅವ್ರು ತಳ್ಳಿದ್ರು, ಕಾಲೇಜವರೇ ತಳ್ಳಿದ್ರು. ಹೋಗು ನನ್ನ ಮಗನೇ, ಸೆಕೆಂಡ್ ಇಯರಲ್ಲಾದರೂ ಪಾಸ್ ಆಗು ಅಂತ ತಳ್ಳಿದ್ರು.
ಓಕೆ. ಪಾಸ್ ಆಗು ಅಂತ. Okay.
Second year P U ಸಿಲಿ
public exam ಮಾಮೂಲಿ.
ಆರು ಸಬ್ಜೆಕ್ಟಲ್ಲಿ ಆರು ಸಬ್ಜೆಕ್ಟು ಫೇಲು ನಾನು.
ಕನ್ನಡ
ಶಬಾಷ್ ಅಂದ್ಬಿಟ್ರು ನಮ್ಮ ಮನೇಲಿ. ಆರು ಸಬ್ಜೆಕ್ಟಲ್ಲಿ ಆರು ಸಬ್ಜೆಕ್ಟ್ ಟೆಲಿಫೋನ್ ನಂಬರುನ ಬೀಟ್ ಮಾಡೋ ಥರ ಇತ್ತು ನನ್ನ ಮಾರ್ಕ್ಸು.
ಮಾರ್ಕ್ಸ್.
ಆರು ಸಬ್ಜೆಕ್ಟಲ್ಲಿ ಆರು ಸಬ್ಜೆಕ್ಟು ಫೇಲ್ ಆಯಿತು. ಅದಾದಮೇಲೆ ನನ್ನ ಮನೇಲಿ ಹೇಳ್ತಿದ್ದೆ, ಇಲ್ಲ ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ. ನಮ್ಮ ಮನೇಲಿ ಇನ್ನೇನು ಮಾಡಿದ್ರು, ಬಾ ನಾನು ನಿನ್ನ ಡಿಪ್ಲೊಮಾಗೆ ಸೇರಿಸ್ತೀನಿ ಅಂತ ಕರ್ಕೊಂಡೋಗಿ ಸ್ಟಾ S S L C ಮುಖಾಂತರ ಶ್ರವಣಬೆಳಗೊಳಕ್ಕೆ ಕರ್ಕೊಂಡೋಗಿ ಬಾಹುಬಲಿ ಇನ್ಸ್ಟಿಟ್ಯೂಟಿಗೆ ಕರ್ಕೊಂಡೋಗಿ ಸೇರಿಸಿದ್ರು.
S L C ಮೇಲೆ ಡೈರೆಕ್ಟ್ ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಾಸ್ಟ್ಲಿಗೆ ಹಾಕಿದ್ರು. ಅಲ್ಲಿ ಫಸ್ಟ್ ಇಯರ್ ತುಂಬ ಸೀರಿಯಸ್ ಆಗಿ ಚೆನ್ನಾಗಿ ಓದಿದೆ ಸರ್ ನಾನು.
ಹ್ಮ್ ಹ್ಮ್
ಟು ಬಿ ಫ್ರ್ಯಾಂಕ್ ಹೇಳೋದಾದರೆ ಒಂದು ಹನ್ನೆರಡು ಸಬ್ಜೆಕ್ಟಲ್ಲಿ ಒಂದು ನಾಲ್ಕು ಸಬ್ಜೆಕ್ಟ್ ಬ್ಯಾಕ್ಲಾಗ್ಸ್ ಆಯ್ತು ಅಷ್ಟೇ. ಇನ್ನು ಉಳ್ದಿದ್ದು ನಾನು ಪಾಸ್ ಮಾಡ್ಕೊಂಡೆ. ಸೆಕೆಂಡ್ ಇಯರ್ ಹೋಗೋದಷ್ಟರಲ್ಲಿ ಏನಾಯಿತು, ನಂಗೆ ಸ್ವಲ್ಪ ದಿಮಾಕ್ ಬಂದ್ಬಿಡ್ತು. ಯಾಕೆಂದ್ರೆ ಒಂದು ಇಷ್ಟು ಚೆನ್ನಾಗಿ ಓದಿದೆ ಅಲ್ಲ, ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಹಾಸನಿಂದ ಅಂತ ಅಂದೆ.
ಚೆನ್ನಾಗಿ ಓದ್ತಾ ಇದ್ದೀನಿ. ಹಾಂ ಹಾಂ
ನಾನು ಹಾಸ್ಟೆಲಲ್ಲಿ ಇರೋಲ್ಲ, ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಅಂತ. ಸರ್ ನೀವು ನಂಬಲ್ಲ, ಆರು ತಿಂಗಳಲ್ಲಿ ನಾನು ಕ್ಲಾಸಿಗೆ ಒಂದು ಹನ್ನೆರಡು ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ ಅಷ್ಟೇ.
ಒಂದು ಬರೀ ಹನ್ನೆರಡು ಕ್ಲಾಸ್.
ಬಂಕ್ ಅಂದರೆ ನಾನು ನಾನು ಬಂಕ್ ಮಾಡ್ತಿದ್ದೆ ಈ ವಿಚಾರದಲ್ಲಿ, ನಾನು ಬಂಕ್ ಮಾಡಿದೆ ಅಂತ ನಾನು ಹೇಳಲ್ಲ.
ಹಾಂ, ಓಕೆ ಓಕೆ
ಅದು ಏನಾಯಿತು ಅಂದರೆ ಸರ್, ಇವಾಗ ನೀವು ಟೀಚರು, ನಾನು ಸ್ಟೂಡೆಂಟು, ಫಸ್ಟ್ ಕ್ಲಾಸ್ ನಿಮ್ಮದೇ.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಪ್ರತಿದಿನ ಕ್ಲಾಸಿಗೆ ಬರ್ಬೇಕಾದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೇಟ್ ಆಗ್ತಿತ್ತು. ಏನಕ್ಕೆ ಅಂದರೆ ನಾನು ಹಾಸನಿಂದ ಚನ್ನರಾಯಪಟ್ಟಣಕ್ಕೆ ಬಂದು ಚನ್ನರಾಯಪಟ್ಟಣದಿಂದ ಶ್ರವಣಬೆಳಗೊಳಕ್ಕೆ ಬರಬೇಕಿತ್ತು.
ಬಸ್ಸಲ್ಲಿ. ಹಾಂ
ಸೊ ಬಸ್ ಎರಡು ಬಸ್ ಚೇಂಜ್ ಮಾಡೋದ್ರಿಂದ ಲೇಟ್ ಆಗ್ತಾ ಇತ್ತು. ಬಂದಾಗ ನೀವೇ ಇವಾಗ ನೀನು ಆಚೆ, ನೀನು ಲೇಟಾಗಿ ಬಂದೆ ಅಂತ ಆಚೆ ಕಳಿಸಿರು.
ಹ್ಞೂ ಓಕೆ.
ಒಂದು ಎರಡು ದಿನ ನೀವು ಕಳಿಸಿದ್ರಿ. ನಾಲ್ಕನೇ ಮೂರನೇ ದಿನದಿಂದ ನಾನೇ ಹೋಗಕ್ಕೆ ಬಿಟ್ಟೆ.
ಫಸ್ಟ್ ಪೀರಿಯಡ್ ಗಾನು.
ಫಸ್ಟ್ನೇ ಪೀರಿಯಡ್ ಅದಾದ್ಮೇಲೆ ಫಸ್ಟ್ನೇ ಪೀರಿಯಡ್ ಬಿಟ್ಮೇಲೆ ಇನ್ನು ಸೆಕೆಂಡ್ ಪೀರಿಯಡಿಗೆ ಹೋಗ್ತೀನಿ ನಾನು. ಅಲ್ಲಿಂದ ಕಂಪ್ಲೀಟಾಗಿ ಮುಗ್ದೇ ಹೋಯ್ತು.
ಹಾಂ
ಇದು ಎಕ್ಸಾಮ್ ಟೈಮಿಂಗ್ಸಲ್ಲಿ ಬೋರ್ಡಲ್ಲಿ ಹಾಕಿದ್ರು, ನಿಮ್ದು ಅಟೆಂಡೆನ್ಸ್ ಶಾರ್ಟೇಜ್ ಆಗಿದೆ, ಅಪ್ಪ ಅಮ್ಮ ಬರಬೇಕು ಅಂತ. ನಮ್ಮ ಅಪ್ಪನ ಕರ್ಕೊಂಡು ಹೋದೆ. ನಮ್ಮಪ್ಪ ನೋಡಿದ್ರು, ಮಾತಾಡಿದ್ರು, ಇವ್ರು ಯಾವುದೇ ಕಾರಣಕ್ಕೆ ಎಕ್ಸಾಮಲ್ಲಿ ಕೂರ್ಸಲ್ಲ ಅಂತ ಹೇಳಿದ್ರು.
ಹ್ಞೂ
ಮನೆಗೆ ಬಂದರು, ಒಂದು ಬೆಲ್ಟ್ ಇಟ್ಕೊಂಡು ಬಡ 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 ಕೊಟ್ಟರು.
ಹ್ಞೂ
ಅದಾದ್ಮೇಲೆ ಅಲ್ಲಿಗೆ ಅದು ಮುಗೀತು.
ಹ್ಞೂ ಹ್ಞೂ
ಇನ್ನೇನು ಮಾಡ್ತೀರಾ ಅನ್ನೋದಷ್ಟರಲ್ಲಿ ಮತ್ತೆ ಇನ್ನೊಂದು ಡಿಪ್ಲೊಮೊ ಸೇರ್ಕೋ ಅಂತ ನಮ್ಮ ಹಾಸನದಲ್ಲಿ ರಾಜೀವ್ ಕಾಲೇಜಿಗೆ ಸೇರಿಸಿದ್ರು.
ಬೇರೆ ಕಾಲೇಜಲ್ಲಿ. ಹಾಂ ಹಾಂ
ಒಂದು ವರ್ಷ ಒಂದು ವರ್ಷ ಅಲ್ಲ ಸರ್, ಆರು ತಿಂಗಳು ಹೋದೆ. ನಾನು ತುಂಬ ಸೀರಿಯಸ್ ಆದೆ ಅಷ್ಟೊತ್ತಿಗೆ.
ಹ್ಞೂ ಹ್ಞೂ ಲೈಫಲ್ಲಿ ಧೈರ್ಯ.
ಯಾಕೆಂದರೆ ನನಗೆ ಲೈಫಲ್ಲಿ ಸ್ವಲ್ಪ ಸೀರಿಯಸ್ ಆದೆ. ನಾನು ಏನಾದರೂ ಒಂದು ಮಾಡಲೇಬೇಕು ಅನ್ನಿಸ್ತು. ನಮ್ಮ ಮನೆಯವ್ರ ಹತ್ರ ಹೋದೆ, ನನ್ನ ಕೈಯಲ್ಲಿ ಓದೋಕ್ಕಾಗಲ್ಲ, ನಿಮಗೆ ಇನ್ನೂ ದುಡ್ಡು ವೇಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಇನ್ನೂ ಎಷ್ಟು ಕಾಲೇಜಿಗೆ ಸೇರಿಸ್ತೀರಾ ಸೇರಿಸಿ ಅಂದೆ.
ಹ್ಞೂ ಸೇರಿಸಿ.
ನಮ್ಮಪ್ಪ ಹಿಂಗೆ ನೀನು ಏನಾದರೂ ಮಾಡ್ಕೊ ಹೋದ್ರು.
ಹ್ಞೂ
ನಾನು ಅದಾದ ತಕ್ಷಣ ಇಮ್ಮಿಡಿಯೇಟಾಗಿ ಡ್ಯಾನ್ಸ್ ಸ್ಟುಡಿಯೋ ಡ್ಯಾನ್ಸ್ ಕ್ಲಾಸಿಗೆ ಬಿದ್ದೆ ಸರ್. ನಾನು ಡ್ಯಾನ್ಸ್ ಡ್ಯಾನ್ಸರ್ ಆಗಿದ್ದರಿಂದ ನಂಗೆ ಮೇನಾಗಿ ಇವರೇ ಇನ್ಸ್ಪಿರೇಷನ್, ಅಪ್ಪು ಸರ್.
ಹ್ಞೂ ಓಕೆ. ಅಪ್ಪು ಸರ್, ಓಕೆ. ಹಾಂ,
ನಾನು ಯಾವುದೇ ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ನಾನು ಡ್ಯಾನ್ಸನ್ನ ಕಲ್ತಿಲ್ಲ. ಅಪ್ಪು ಸರ್ ವೀಡಿಯೋಸ್ಗಳು ನೋಡ್ಕೊಂಡು ಮನೇಲೇ ಡ್ಯಾನ್ಸ್ನ ಕಲ್ತು ನಾನೊಬ್ಬ ಡ್ಯಾನ್ಸರ್ ಆಗಿದ್ದು, ಟಿ ವಿಲಿ ನೋಡ್ಕೊಂಡು ಕಲ್ತಿದ್ದು.
ಅಂದರೆ ಟಿ ವಿಲಿ ನೋಡ್ಕೊಂಡೇ ಕಲ್ತಿರೋದು. ಹ್ಞೂ
ಇವಾಗ ಅಪ್ಪು ಸರ್ದು ಫಸ್ಟ್ ಜಾಕಿ ಮೂವಿ ರಿಲೀಸ್ ಆಯಿತು.
ಹ್ಞೂ ಹ್ಞೂ
ರಿಲೀಸ್ಗಿಂತ ಮುಂಚೆ ಎಕ್ಸ್ಕ್ಲೂಸಿವ್ ಅಂತ ಉದಯ ಮ್ಯೂಸಿಕಲ್ಲಿ ವಿಡಿಯೋ ಬಿಡ್ತು. ಅದು ನೋಡಿದ ತಕ್ಷಣ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಆ ಸಾಂಗ್ ನೋಡಿದೆ, ಯಪ್ಪ ಏನು ಡ್ಯಾನ್ಸ್ ಮಾಡ್ತಾರೆ, ನಾನೂ ಕಲಿಬೇಕು ಅಂತ ಫಸ್ಟು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ರು.
ಹಾಂ, ಹೌದು ಹೌದು.
ಒಂದೆರಡು ಡ್ಯಾನ್ಸ್ ಕ್ಲಾಸಿಗೆ ಹೋದೆ, ಅಲ್ಲಿ ನಂಗೆ ಒಂಚೂರು ಇಷ್ಟ ಆಗಿಲ್ಲ. ವಾಪಸ್ ಕ ಮನೇಲೇ ಇದ್ದು ಅವ್ರ ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಮೊಬೈಲಲ್ಲಿ ನೋಡ್ಕೊಂಡು ನಾನು ಡ್ಯಾನ್ಸ್ನ ಕಲ್ತಿದ್ದು. ಡ್ಯಾನ್ಸ್ ಸ್ಟುಡಿಯೋ ಇಟ್ಟೆ. ಅದಾದಮೇಲೆ ಒಂದು ಡ್ಯಾನ್ಸ್ ಸ್ಟುಡಿಯೋ ಆಯಿತು, ಎರಡು ಡ್ಯಾನ್ಸ್ ಸ್ಟುಡಿಯೋ ಆಯಿತು, ಆ ಥರ ಮೂರು ಡ್ಯಾನ್ಸ್ ಕ್ಲಾಸ್ ಅಂತ ನಾನು ಮಾಡ್ಕೊಂಡೆ.
ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲ, ನಾನು ಯಾಕೋ ನಾನು ನಾನು ಅನ್ಕೊಂಡಿದ್ದು ಇದಲ್ಲ ಅಂತ ಅನ್ನಿಸ್ತಾನೆ ಇತ್ತು ಮೊದಲಿಂದನೂ.
ಹ್ಞೂ ಹ್ಞೂ
ನಾನು ಸಿನಿಮಾ ಸಿನಿಮಾ ಸಿನಿಮಾ, ನಾನೊಬ್ಬ ಆ್ಯಕ್ಟರ್ ಆಗಬೇಕು, ನಾನೊಬ್ಬ ಸ್ಟಾರ್ ಆಗಬೇಕು ಅಂತ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದವನು ಸರ್.
ಹ್ಞೂ ಹ್ಞೂ ಬಂದ್ರಿ. ಓಕೆ. ಹಾಂ, ಜರ್ನಿ.
ಇದು ನನ್ನ ಜರ್ನಿ ಬಂದಿದ್ದು.
ಆ, ಈಗ ನೀವು ಮುಂಚೆ ಅಂದ್ಕೊಂಡಿದ್ರ, ಅಂದ್ರೆ ನೀವು ಓದುವಾಗಲೇ ಅಂದ್ಕೊಂಡಿದ್ರ ನಾನು ಸಿನಿಮಾ ಆಕ್ಟರ್ ಆಗಬೇಕು ಅಂತ? ಈಗ ಕೆಲವು ಸತಿ ಏನಾಗುತ್ತೆ, ನಾವು ಚಿಕ್ಕ ಹುಡುಗನಲ್ಲಿ ಹೀರೋಗಳು ನೋಡ್ಕೊಬಿಡ್ತೀವಿ, ಯಾರಾದ್ರೂ ಒಬ್ಬ ಹೀರೋ. ಈಗ ನೀವು ಹೇಳಿದ್ರೆ ಅಪ್ಪು ಸರ್ ಇಷ್ಟ ಅಂತ ಹೇಳಿದ್ರಿ.
ಹೌದು
ಆ, ನಾವು ಈ- ಇಂಥ ನಾನು ಅಪ್ಪು ಸರ್ ಥರ ಆಗಬೇಕು ಅಥವಾ ಈ ಹೀರೋ ಥರ ಆಗಬೇಕು ಅನ್ನೋ ಒಂದು ಈ ಹೈಸ್ಕೂಲ್ ಲೆವೆಲಲ್ಲೇ ಬಂದ್ಬಿಡುತ್ತೆ ಕೆಲವ್ರಿಗೆ. ಸೊ ಆ ಥರ ಅಂದ್ಕೊಂಡಿದ್ರ ಅವಾಗಲೇ ಓದೋ ಟೈಮಲ್ಲಿ?
ಸರ್. ಇಲ್ಲ ಅಂದರೆ ಇವಾಗ ಹೆಂಗೆ ಅಂದರೆ ಸರ್, ಇವಾಗ ನಂಗೆ ಆ್ಯಕ್ಟರ್ಸಲ್ಲಿ ಇವರು ಅವರು ಅಂತಲ್ಲ ಸರ್, ಇವಾಗ ನನಗೆ ಆ್ಯಕ್ಟರ್ ಅಂದ ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಅಂದರೆ ನಂಗೆ ತುಂಬಾ ಇಷ್ಟ.
ಹ್ಮ್.
ಅವರ ಪರ್ಫಾರ್ಮೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಲು, ಸಖತ್ ಇಷ್ಟ.
ಅಭಿನಯ, ಹೌದೌದು.
ಡ್ಯಾನ್ಸ್ ಅಂತ ಬಂದರೆ ಅಪ್ಪು ಸರ್ ನಂಗೆ ಇನ್ಸ್ಪಿರೇಷನು.
ಹ್ಮ್.
ಆ್ಯಕ್ಟಿಂಗ್ ಅಂತ ಬಂದರೆ ನನಗೆ ಸುದೀಪ್ ಸರ್ ಇನ್ಸ್ಪಿರೇಷನು. ಇನ್ನು ಮಾಸ್ ಅಂತ ಬಂದರೆ ದರ್ಶನ್ ಸರ್ ಇನ್ಸ್ಪಿರೇಷನ್ನು.
ಓ ಓಕೆ. ಡಿ ಬಾಸ್, ಹಾಂ ಹಾಂ.
ಅದು ಬಿಟ್ಟರೆ ಎನರ್ಜಿ ಅಂದರೆ ನನಗೆ ಶಿವಣ್ಣವರು ಸಿಕ್ಕಾಪಟ್ಟೆ ಇಷ್ಟ ಸರ್ ನನಗೆ.
ಶಿವಣ್ಣ, ಹಾಂ ಹಾಂ.
ಯಾಕಂದ್ರೆ ಅವರು ಅಷ್ಟೇ, ನಮ್ಮ ನಾವು ಏನೋ ಹೋದಾಗ ಅವ್ರು ನಮ್ಮನ್ನು ಮಾತಾಡ್ಸಿದ ರೀತಿ ಅವ್ರು ಬೇರೆ ಲೆವೆಲ್ ಇನ್ಸ್ಪಿರೇಷನ್ ಅನ್ಸುತ್ತೆ. ಬಟ್ ನನ್ನ ಲೈಫಿಗೆ ಇನ್ಸ್ಪಿರೇಷನ್ ಅಂತ ಇರೋದೇ ಇಬ್ಬರು ವ್ಯಕ್ತಿಗಳು ಸರ್.
ಹ್ಮ್
ಒಂದು ನಮ್ಮಪ್ಪ, ಇನ್ನೊಂದು ನಮ್ಮ ಮಾವ.
ಹ್ಮ್ ಹ್ಮ್ ಹ್ಮ್.
ಅವರಿಬ್ಬರು ನನ್ನ ಲೈಫ್ ಇನ್ಸ್ಪಿರೇಷನ್ ಅಂತ.
ಯಾಕಂದ್ರೆ ನಿಮಗೆ ಸಪೋರ್ಟ್ ಆ ಥರ ಕೊಟ್ಟರು.
ಸಪೋರ್ಟ್ ಅಂತಲ್ಲ ಸರ್, ನಂಗೆ ಅವ್ರ ಅವ್ರ ಲೈಫ್ ನಾನು ನೋಡಿದ್ದೆ. ಇವಾಗ ನಾನೊಬ್ಬ ಸರ್ವರ್ ಮಗ.
ಹಾಂ ಹಾಂ ಹಾಂ.
ಇವಾಗ ನಮ್ಮಪ್ಪ ಏನಿದ್ದಾರೆ, ಹೋಟೆಲಲ್ಲಿ ಸರ್ವರ್, ಹನ್ನೊಂದು ರೂಪಾಯಿ ಸಂಬಳಕ್ಕೆ ಹೋಟ್ಲಲ್ಲಿ, ನಮ್ಮ ಹಾಸನದಲ್ಲಿ ಹರ್ಷಮಾಲ್ ಅಂತ ಒಂದು ಹೋಟ್ಲಿದೆ, ಎಸ್ ಬಿ ಜಿ ರೋಡ್ ಹತ್ರ.
ಹ್ಮ್ ಹ್ಮ್
ಆ ಹೋಟ್ಲಲ್ಲಿ ನಮ್ಮಪ್ಪ ಸರ್ವರ್ ಆಗಿದ್ದವರು. ಸರ್ವರ್ ಆಗಿದ್ದವರು ಅಲ್ಲಿಂದ ಹನ್ನೊಂದು ರೂಪಾಯಿ ಸಂಬಳ ತಗೊಳ್ತಿದ್ದಿದ್ದೊಬ್ಬ ವ್ಯಕ್ತಿ ಅಲ್ಲಿಂದ ಒಂದು ಕಾಂಡಿಮೆಂಟ್ಸ್ ಅಂತ ಅಂಗಡಿ ಮಾಡ್ತಾರೆ. ಆ ಅಂಗಡಿನ ಬ್ಯಾಂಕಿಂದ ಲೋನ್ ಮಾಡ್ಕೊಂಡು ಅಂಗಡಿನ ಪರ್ಚೇಸ್ ಮಾಡ್ತಾರೆ, ಇನ್ನೊಂದು ಅಂಗಡಿ ಪರ್ಚೇಸ್ ಮಾಡ್ತಾರೆ, ಸೈಟ್ನ ತಗೊಳ್ತಾರೆ, ಅಲ್ಲಿಂದ ಮನೆ ಕಟ್ಟಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಬಿಂದಾಸಾಗಿದ್ದಾರೆ ನಮ್ಮಪ್ಪ. ಅವ್ರು ನನಗೆ ಇನ್ಸ್ಪಿರೇಷನ್.
ಒಂದು ಸೆಟಲ್ಡ್ ಆಗಿದ್ದಾರೆ.
ಲೈಫ್ ಅಂದರೆ ನಂಗೆ ಅವ್ರು ತುಂಬ ಇನ್ಸ್ಪಿರೇಷನ್ ಆಗ್ತಾರೆ. ಅದು ಬಿಟ್ಟರೆ ನಮ್ಮ ಮಾವ, ನನ್ನ ಹೆಂಡ್ತಿಯವರ ತಂದೆ, ಅವರು ಅಷ್ಟೇ ಸರ್, ಗುಡಿಸ್ಲಲ್ಲಿ ಇದ್ದವರು ಅವರು.
ಹ್ಮ್ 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 ಹ್ಮ್
ಗುಡಿಸ್ಲಲ್ಲಿ ಇದ್ದವರು ಈಗ ಅರಮನೆ ಅಂತ ಮನೆ ಕಟ್ಸಿದ್ದಾರೆ ನಮ್ಮ ಮಾವ. ಅವರು ಯಾವ ಲೆವೆಲಿಗೆ ಕಷ್ಟಪಟ್ಟಿದ್ದಾರೆ ಅಂದರೆ ಸರ್, ಈಗಲೂ ಅವರು ದುಡಿತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮನೆಯವರೆಲ್ಲ ಹೇಳ್ತಾ ಇರ್ತಾರೆ ಆರಾಮಾಗಿರಿ, ಚೆನ್ನಾಗಿದ್ದೀವಲ್ಲ, ಈಗಲೂ ಅವ್ರ ಮನೆಗೋಸ್ಕರ ದುಡಿತಾರೆ ಅವರು. ಹೆವಿ ಅಂದರೆ ಹೆವಿ ಹಾರ್ಡ್ ವರ್ಕ್ ಅವರು. ಕಂಟ್ರಾಕ್ಟ್ರು, ಗಾರೆ ಕೆಲಸದಿಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಕಂಟ್ರಾಕ್ಟರ್ ಆಗಿ ಅವರೇ ಇವಾಗ ಇಂಜಿನಿಯರಿಂಗ್ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡು ಮನೆ ಎಲ್ಲ ಕಟ್ಸಿ ತುಂಬ ಮನೆಗಳನ್ನ ಕಟ್ಸಿದ್ದಾರೆ. ಅದೇ ಹೇಳಿಲ್ವ, ಗುಡಿಸ್ಲಿಂದ ಅರಮನೆಗೆ ಹೋದವರು ನಮ್ಮ ಮಾವ.
ಹ್ಮ್ ಓಕೆ.
ಸೊ ನನಗೆ ನಮ್ಮ ತಂದೆ ಮತ್ತು ನಮ್ಮ ಮಾವ ಇಬ್ಬರು ನನಗೆ ಲೈಫಿಗೆ ಇನ್ಸ್ಪಿರೇಷನ್ ಸರ್.
ಹ್ಮ್ ಯಾಕಂದ್ರೆ ಚಿಕ್ಕದ್ರಿಂದ ಒಂದು ಲೆವೆಲಿಗೆ ಬಂದಿದ್ದಾರೆ ಇವಾಗ.
ಹೌದು. ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ನಾನು ಏನಕ್ಕೆ ಬರ್ಬೇಕಂತ ನೀವು ಅವಾಗಲೇ ಕೇಳಿದ್ರಿ.
ಹಾಂ ಹೌದು. ಹ್ಮ್.
ಇವ್ ಥರ ಇವ್ರ ಇನ್ಸ್ಪಿರೇಷನ್ ಅವ್ರ ಇನ್ಸ್ಪಿರೇಷನ್ ಅಂತಲ್ಲ ಸರ್, ನನಗೆ ಮೊದಲಿಂದನೂ ನಮ್ಮ ತಂದೆ ನಂಗೆ ಒಂಥರ ಒಂದು ಮಾತು ಹೇಳಿದ ನೆನಪು ಸರ್ ನನಗೆ. ನಮ್ಮ ತಂದೆ ಆ್ಯಕ್ಟರ್ ಆಗ್ಬೇಕಂತ ಬೆಂಗಳೂರಿಗೆ ಬಂದವರು.
ಓ ಹೋ ಹೋ. <laughs> ಓಕೆ.
ನಮ್ಮ ತಂದೆ ಆ್ಯಕ್ಟರ್ ಆಗ್ಬೇಕಂತ ಬೆಂಗಳೂರಿಗೆ ಬಂದವರು.
ಹಾಂ ಹಾಂ.
ವರ್ಣಚಕ್ರ, ತಾಯಿ ಆಣೆ ಅಂತ ಮೂವಿಲಿ ತುಂಬಾ ಸಣ್ಣ ಪುಟ್ಟ ಹಿಂದ್ಗಡೆ ನಿಂತ್ಕೊಳ್ಳೋ ರೋಲ್ಸ್ ಎಲ್ಲ ಮಾಡ್ತಿದ್ರು.
ಕಲೆ ಅನ್ನೋದು ಅಲ್ಲೇ ಇದೆ.
ಅಲ್ಲೇ ಇದೆ, ಅಲ್ಲಿಂದನೇ ಬಂದಿರೋದು, ಪ್ರಿಂಟ್ ಹಾಕಿ ಕಳ್ಸಿರೋದು ನಮ್ಮಪ್ಪ.
ಹಾಂ ಹಾಂ. Okay okay.
So ಅಲ್ಲಿ ಮೇಯ್ನಾಗಿ ಏನಾಯ್ತು ಅಂದರೆ ಸರ್, ನಂಗೆ ಆ ಮೂವಿ ಹೆಸರು ನಂಗೆ ಈಗಲೂ ನೆನಪಿಲ್ಲ. ಅರ್ಜುನ್ ಸರ್ಜಾ ಸರ್ ಮತ್ತು ರವಿಚಂದ್ರನ್ ಸರ್ ಇಬ್ಬರು ಸೇರಿ ಆ್ಯಕ್ಟ್ ಮಾಡಿರೋ ಮೂವಿ.
ಹ್ಮ್ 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 ಹ್ಮ್.
ಅದರಲ್ಲಿ ರವಿಚಂದ್ರನ್ ಸರ್ದು ಎಂಟ್ರಿ ಸಾಂಗ್, ಎಂಟ್ರಿನೇ ಸಾಂಗ್ ಇದೆ. ಅದರಲ್ಲಿ ನಮ್ಮಪ್ಪ ಹಿಂದ್ಗಡೆ ತಬಲಾ ಹೊಡಿತಾರ, ಡ್ರಮ್ ಹೊಡಿತಾರದೊಂದು ಸೀನ್ ಇದೆ.
ಬರ್ಸ್ ಓಕೆ. ಸೀನಿದೆ.
ಅದು ನಾನು ಈಗಲೂ ಬಂದಾಗೆಲ್ಲ ನಾನು ನೋಡ್ತಾ ಇರ್ತೀನಿ, ಕ್ಯಾಪ್ಚರ್ ಮಾಡ್ಕೊಳ್ತಾ ಇರ್ತೀನಿ ನಾನು.
ಅಲ್ಲಿಂದ ನಮ್ಮ ಅಪ್ಪಂಗೆ ಸಿನಿಮಾ ಇಂಡಸ್ಟ್ರಿ ಆಗಲ್ಲ, ಫ್ಯಾಮಿಲಿ ಲೈಫು, ಮಕ್ಕಳು, ಕಮಿಟ್ಮೆಂಟ್ಸ್ಗಳಿಂದ ಎಷ್ಟೋ ಜನ ಹೋಗಿದ್ದಾರೆ.
ಕಷ್ಟ ಅಂತ.
ನಮ್ಮ ತಂದೆನೂ ವಾಪಸ್ ಹೋಗಿದ್ರು. ಒಂದು ಸಲ ಹೇಳಿದರು, ಅಂದರೆ ನೀನು ಆಗು ಅಂತ ಹೇಳಿಲ್ಲ, ನಾನೊಬ್ಬ ಆ್ಯಕ್ಟ್ರ್ ಆಗಬೇಕು, ನಾನೊಬ್ಬ ಸ್ಟಾರ್ ಆಗ್ಬೇಕಂತ ತುಂಬ ಆಸೆ ಇಟ್ಕೊಂಡು ಹೋದೆ.
ಹ್ಮ್. ಹ್ಮ್.
ಈ ಥರ ಕಮಿಟ್ಮೆಂಟ್ಸಿಂದ ನಾನು ಬಂದೆ, ಎಲ್ರಿಗೂ ಅಲ್ಲ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿದರು.
ಹೌದು.
ಆವಾಗ ನಮ್ಮ ಅಪ್ಪನ ಹತ್ರ ನಾನೇನು ಹೇಳಿರಲಿಲ್ಲ, ಬಟ್ ಮನ್ಸಲ್ಲಿ ಅನಿಸಿದ್ದು, ಪಾಪ ಒಂದು ನೋಡೋಣ, ನಿಮ್ಮ ಆಸೆ ನಾನು ನೆರವೇರಿಸ್ತೀನ ನೋಡೋಣ ಅಂತ. ನಾನು ಅವಾಗಿಂದ ಬಂತು ಇದು. ಹತ್ರ ಹತ್ರ ನನಗೆ ನೆನಪಿರಂಗೆ ಐದನೇ ಕ್ಲಾಸು ಆರನೇ ಕ್ಲಾಸು ಅವಾಗ ನನ್ನ ಕಿವಿಗೆ ಬಿದ್ದಿದ್ದು.
ಓ ಹ್ಮ್. ಹ್ಮ್ ಹ್ಮ್.
ಅವಾಗಿಂದ ನಾನು ಒಂದು ಸ್ವಲ್ಪ ಹೀರೋ ಹೀರೋ ಹೀರೋ, ನಾನು ಹೀರೋ ನಾನು ಹೀರೋ.
ಹ್ಮ್ ಹ್ಮ್. ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದ್ರಲ್ಲ. ಹ್ಮ್.
ಅವಾಗಿನ್ನ ಕೆಂಪು ಕೆಂಪುಗಿದ್ದೆ ಸರ್, ಈಗ ಬಿಸಿಲಲ್ಲೆಲ್ಲ ಓಡಾಡಿ ಸ್ವಲ್ಪ
ಹಾ, ಅದೇ ಅದೇ. ಅಲ್ಲ, ಈಗಲೂ ಕೆಂಪಗೆ ಇದ್ದೀರಾ? ಅಲ್ಲ, ಈಗಲೂ ಕೆಂಪಗೆ ಇದ್ದೀರಾ? ಬೇ ಬೇಬಿ ಅನ್ನೋ ಪದ ಕರೆಕ್ಟಾಗಿ ಅರ್ಥವಾಗಿ ಅರ್ಥಪೂರ್ಣವಾಗಿದ್ದೀರಾ.
ಸೊ ಹಾಗಾಗಿ ಮೊದಲಿಂದನೂ ಸಣ್ಣ ಪುಟ್ಟ ಅಲ್ಲ ಸರ್, ನಾನೊಬ್ಬ ಸ್ಟಾರ್ ಆಗಬೇಕು ಅಂತಾನೆ ಆಸೆ ಇಟ್ಕೊ ಬಂದವನು.
ಹ್ಮ್ ಹ್ಮ್.
ಬಟ್ ತುಂಬ ಕಷ್ಟ ಇದೆ ಸರ್, ತುಂಬ ಕಷ್ಟ ಇದೆ.
ಹೌದು.
ಈಗ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ, ಜನರು ಲೈಟಾಗಿ ಸ್ವೀಕಾರ ಮಾಡ್ತಾ ಇದ್ದಾರೆ. ರೀಲ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಸ್ವೀಕಾರ ಏನು ಅಪ್ಕೊಬಿಟ್ಟಿದ್ದಾರೆ.
ಹೌದು, ಖಂಡಿತ.
ಸಿನಿಮಾ ಇಂಡಸ್ಟ್ರಿಲೊಂದು
ಅಂದ್ರೆ ಆಲ್ರೆಡಿ ಸ್ಟಾರ್ ಆಗಿ ಹೋಗಿದ್ದೀರಾ, ರೀಲ್ಸಲ್ಲಿ ಸ್ಟಾರ್ ಆಗಿದ್ದೀರಾ.
ಸಿನಿಮಾ ಇಂಡಸ್ಟ್ರಿಲೊಂದು ಅಪ್ಕೊಳ್ಳೋದೊಂದು ಬಾಕಿ ಇದೆ ಜನರುಗಳು.
ಹ್ಮ್ ಯಾಕಂದ್ರೆ ಕಲೆ ಅನ್ನೋದೇ ಹಂಗೆ ಸರ್. ಈಗ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತೆ, ಕೆಲವ್ರನ್ನ ಉಳಿಸ್ಕೊಳ್ಳುತ್ತೆ, ಇನ್ನು ಕೆಲವ್ರನ್ನ ಮಾತ್ರ ಬೆಳೆಸುತ್ತೆ.
ಹೌದು ಹೌದು ಹೌದು, ಖಂಡಿತ ಸರ್.
ಅದಕ್ಕೆ ಒಬ್ರನ್ನ ಅಥವಾ ಇಬ್ಬರನ್ನ ಅಷ್ಟೇ ಬೆಳೆಸೋದು.
ನೀವೇನು ಹೇಳಿದ್ರಿ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್ ಅದು.
ಹ್ಮ್. ಏಕೆಂದ್ರೆ ಯಾರೊಬ್ರು ಕಲಾವಿದರೆ ಮಾತಾಡಿರೋದು ಇದು.
ಹೌದು, ಓಕೆ,
ಸರ್, ಇವಾಗ ನೀವು ಆ, ಈಗ ಎಲ್ಲ ಕಾಲೇಜ್ ಲೈಫಲ್ಲಿ, ಯಾಕೆಂದ್ರೆ ಓದಿದ್ದು ಕಡಿಮೆ ಆದ್ರೂ ಕ್ರಶ್
ಹೌದು. ಇಲ್ಲ ಸರ್, ತುಂಬ ಓದಿದ್ದೀನಿ.
ಅಲ್ಲ, ಅಂದ್ರೆ ಜರ್ನಿ ಕಡಿಮೆ ಇದೆ ಅಲ್ಲಿ. ಬಟ್ ಅಲ್ಲಿ ಕಾಲೇಜಲ್ಲಿ ಏನಾದ್ರು ಕ್ರಶ್ ಆಗಿದ್ದು ಅಥವಾ ಆ ಥರದ್ದು, ಈ ನಿಮ್ ಈ ಬೇಬಿ ಬರೋದಕ್ಕಿಂತ ಮುಂಚೆ ಬೇರೆ?
ಹೌದು ಸರ್, ಕ್ರಶ್ ಅನ್ನೋದು ಪ್ರತಿಯೊಬ್ಬರು ಲೈಫಲ್ಲಿ ತುಂಬಾನೇ ಆಗ್ತಾನೆ ಇರುತ್ತೆ ಕಾಮನ್ ಆಗಿ. ಇವಾಗ ಹೀರೋಯಿನ್ಸ್ ನೋಡಿದಾಗ ಕ್ರಶ್ ಆಗುತ್ತೆ, ಲವ್ ಅನ್ನೋದಾಗಲ್ಲ.
ಹೌದು. ಹಾ, ಅದು ಹೌದು. ಕ್ರಶ್ ಇಂದ ಮುಂದುವರೆದಿಲ್ಲ.
ಟೀಚರ್ಸ್ಗಳು ನೋಡಿದಾಗ ಕ್ರಶ್ ಆಗತ್ತೆ, ಕ್ಲಾಸ್ಮೇಟ್ಸ್ಗಳನ್ನ ನೋಡಿದಾಗ ಕ್ರಶ್ ಆಗುತ್ತೆ, ಇದು ಸಖತ್ತಾಗವಳಲ್ಲ, ಚೆನ್ನಾಗಿದ್ದಾಳಲ್ಲ ಅಂತಂದು.
ಓಕೆ.
ಕರೆಕ್ಟ್ ಟೆಲಿಕಾಸ್ಟ್ ಆಗತ್ತಲ್ಲ ಇದು, ನನ್ನ ಹೆಂಡತಿ ನೋಡ್ತಾಳೆ,
ಹೌದು. ಆ, ಹ್ಮ್. ಅಲ್ಲ, ಯಾಕೆಂದ್ರೆ ಅದು ನೋಡ್ಲಿ ಅಂತಾನೆ ತಾನೇ ಹೇಳ್ತಿರೋದು.
ಅದಕ್ಕೆ ನೀವೇ ಒಂದು ಸಿಗಾಕ್ಸಿ ಏನಾರು ಒಂದು ಮಾಡೋಣ ಅಂತ.
ಹ್ಮ್.
ಸೊ ಏ ಕಾಮನ್ ಸರ್, ಇವಾಗ ನಿಮಗೂ ಆಗಿರುತ್ತೆ ಕ್ರಶ್ ಆ ಥರ.
ಅಲ್ಲ, ನಾನು ಇವಾಗ ಕ್ರಶ್ ಆಗಿದ್ ಕೇಳ್ತಿಲ್ಲ, ಮದುವೆ ಆಗೋದಕ್ಕೆ ನಿಮ್ಮ ಹೆಂಡತಿ ಬರೋದಕ್ಕಿಂತ ಮುಂಚೆ ಕ್ರಶ್ ಕೇಳ್ತಿರೋದು.
ಓಕೆ, ಲವ್ವರ್ ಥರ ಇಲ್ಲ ಸರ್.
ಇವಾಗಿನ ಕೇಳಿದ್ರೆ ನಾವು ಸಿಗಾಕ್ಸ್ದಂಗೆ ಆಗುತ್ತೆ.
ಸರ್, ಲವ್ ಅಂತ ಆಗಿಲ್ಲ, ಕ್ರಶ್ ಅನ್ನೋದು ತುಂಬ ಹೆವಿ ಆಗಿದೆ.
ಹ್ಮ್. ಓಕೆ.
ಅವ್ರು ನೋಡಿದ ತಕ್ಷಣ ಈ ಚೆನ್ನಾಗಿದ್ದಾರೆ ಅಂತ ಅವಾಗಲೇ ಒಂದು ಕ್ರಶ್ ಅದು. ಟೀಚರ್ ನನಗೆ ಹುಡುಗಿರಿಗಿಂತ ಟೀಚರ್ಸ್ಗಳು ನೋಡಿದಾಗ ಕ್ರಶ್ ಜಾಸ್ತಿ ಆಗಿರ್ತಿತ್ತು.
ಮೋಸ್ಟ್ಲಿ ಅದಕ್ಕೆ ಫೇಲ್ ಆಗಿದೆ ಅನ್ಸುತ್ತೆ.
ಟೀಚರ್ಸ್ಗಳು ನೋಡಿದಾಗ ಜಾಸ್ತಿ ಕ್ರಶ್ಗಳಾಗಿದೆ. ಬಟ್ ಲವ್ ಅನ್ನೋದಾಗಿದ್ದೆ ನನ್ನ ವೈಫ್ ಸರಸ್ವತಿ, ಆ ಟ್ರೂ ಲವ್ ಅನ್ನೋದು.
ಹ್ಮ್ ಹ್ಮ್. ನಿಜವಾದ ಪ್ರೀತಿ, ಟ್ರೂ ಲವ್.
ಯಾಕಂದ್ರೆ ಅದಕ್ಕೆ ಅಲ್ವಾ ಸರ್, ಎಂಟು ವರ್ಷ ನಾವು ಎಷ್ಟೋ ಸಲ ಕಿತ್ತಾಡಿದ್ದೀವಿ, ಜಗಳ ಆಡಿದ್ದೀವಿ, ಮುನಿಸ್ಕೊಂಡಿದ್ದೀವಿ. ಬಟ್ ಎಂಟು ವರ್ಷ ನಮ್ಗೆ ಗಟ್ಟಿಯಾಗಿ ಪ್ರೀತಿ ಇದಾಗಿ ಮನೆಯವ್ರ ಹತ್ರ ಹೇಳಿ ಅದನ್ನು ಓಕೆ ಮಾಡಿಸ್ಕೊಂಡು ನಾವು ಮದುವೆ ಆಗಿ ಎರಡು ವರ್ಷ ಆಯಿತು ಮದುವೆಯಾಗಿ.
ಚಾಲೆಂಜ್ ಬಂತ ಏನಾದರೂ ನಿಮ್ಮ ಲವ್ ಅಲ್ಲಿ? ಈಗ ವಿಲನ್ಸ್ಗಳು ಇರ್ತಾರಲ್ಲ ಸರ್, ಸ್ಟಾರ್ಟಿಂಗು ಯಾವುದೇ ಒಂದು ಲವ್ ಅಂದ್ರೆ ಸ್ವಲ್ಪ ವಿಲನ್ಸ್ ಬರ್ತಾರೆ, ಆಮೇಲೆ ಮತ್ತೆ ಒಳ್ಳೆಯವ್ರಾಗ್ಬೋದು ಅವರು, ವಿಲನ್ಸ್ ಇದ್ದೇ ಇರ್ತಾರೆ.
ಹೌದು. ಇಲ್ಲ, ಅದೇ ಸರ್ ಹೇಳ್ತಿಲ್ಲ ಸರ್, ನನ್ನ ಅದೃಷ್ಟಕ್ಕೆ ಅದು ಏನೋ ಗೊತ್ತಿಲ್ಲ ಸರ್, ಒಟ್ಲಲ್ಲಿ ವಿಲನ್ಸ್ ಅನ್ನೋರು ಇಲ್ಲ ಸರ್ ನನ್ನ ಲೈಫಲ್ಲಿ. ಯಾಕಂದರೆ ನಾನು ನಾನು ತುಂಬ ಪಾಪದ ಹುಡುಗ ಸರ್, ನಾನು ಕಂಪ್ಲೀಟಾಗಿ ಪಾಪದ ಹುಡುಗ ನಾನು.
ಹ್ಮ್
ನಮ್ಮ ಅಪ್ಪ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಸ್ವಲ್ಪ ಅಪೋಸ್ ಮಾಡಿದ್ರು. ಅಂದರೆ ಅವ್ರ ಅಪ್ಪ ಅಮ್ಮನೂ ಸ್ವಲ್ಪ ಅಪೋಸ್ ಮಾಡಿದ್ರು. ಅಂದರೆ ಬೇಡ ಅಂತಲ್ಲ, ಯೋಚನೆ ಮಾಡಿ, ನಿಜವಾಗ್ಲೂ ಇದೆಲ್ಲ ಲೈಫು, ಕಷ್ಟಗಳಿರತ್ತೆ, ಇದು ನಿಜವಾಗ್ಲೂ ಪ್ರೀತಿ ಆಗಿರಲ್ಲ. ನೀವು ಹಿಂಗೇ ನಿಜವಾಗ್ಲೂ ಪ್ರೀತಿ ಮಾಡ್ಕೊಂಡಿದ್ರೆ ಮದುವೆ ವಯಸ್ಸಿಗೆ ಬಂದರೆ ಖಂಡಿತವಾಗ್ಲೂ ಮದುವೆ ಮಾಡಿಸ್ತೀನಿ ಅಂತ ನಮ್ಮ ಅಪ್ಪ ಅಮ್ಮ ಹೇಳಿದರು. ನಮ್ಮ ಅಪ್ಪ ಅಮ್ಮನ ಇವಾಗ ನಮ್ಮ ಅಪ್ಪ ಅಮ್ಮನೇ ಫಸ್ಟ್ ಇಷ್ಟ ಇಲ್ಲ ಅಂದರು, ಬೇಡ ಏನಕ್ಕೆ ಲೈಫ್ ಇದೆ, ಇನ್ನೂ ಮುಂದೆ ಓದು, ಆ ಥರ ಇದೆಲ್ಲ ಬೈದು ಬೈದು ಇದು ಮಾಡೋರು. ನಮ್ಮ ಅತ್ತೆ ಮಾವನೂ ಅಷ್ಟೇ, ನೀನು ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಂತೀಯ ಅಂತ ಹೇಳೋರು. ನಾನು ಖಂಡಿತವಾಗ್ಲೂ ನೋಡ್ಕೊಂತೀನಿ ಅಂತ ಹೇಳ್ತಿದ್ದೆ. ಸೊ ಅಲ್ಲಿಂದನೇ ಸ್ಟಾರ್ಟ್ ಆಯಿತು. ಅವರು ಓಕೆ ಮಾಡಿದ್ರು, ಯಾರು ಅಪೋಸ್ ಬೇಡವೇ ಬೇಡ ಅಂತ ಯಾರೂ ಹೇಳಿಲ್ಲ.
ಹ್ಮ್ ಹ್ಮ್ ನೋಡೋಣ, ಅಂದ್ರೆ ತುಂಬಾ ಚಾಲೆಂಜಸ್ ಏನ್ ಬರ್ಲಿಲ್ಲ ಆ- ಅದೊಂದು ವಿಷಯ.
ಅದು ಏನೋ ಗೊತ್ತಿಲ್ಲ ಸರ್, ಏನೋ ಒಂಥರ ಮಚ್ಚೆ ಅಂಟಿಸ್ಕೊ ಬಂದ್ಬಿಟ್ಟಿದ್ದೀನಿ ಸರ್, ಎಲ್ಲದಕ್ಕೂ ಓಕೆ ಹಾಕೊಂಡು ಬಂತು.
ಯಾಕಂದ್ರೆ ನಿಮ್ಗೆ ಮೋಸ್ಟ್ಲಿ ಮುಂಚೆನೆ ಬರ್ದಿತ್ತು ಅನ್ಸುತ್ತೆ, ಈ ಕರ್ನಾಟಕದ ಕ್ರಶ್ ಬೇಬೀಸ್ ಅಂತ.
ಹೌದು ಅಯ್ಯೋ ಸರ್, ಇಲ್ಲ ಸರ್, ಅದರಲ್ಲೂ ಎಷ್ಟೋ ಜನ ಬೈತಾ ಇರ್ತಾರೆ ಸರ್, ಏನಂತ ವಿಡಿಯೋ ಮಾಡ್ತೀರ ಅಂತಾರೆ.
ಅಲ್ಲಲ್ಲ, ಅದು ಇರುತ್ತೆ. ಅಲ್ಲ, ಹಂಗಲ್ಲ ಸರ್, ಈಗ ಯಾವುದೇ ಒಂದು ನೀವು ಫೇಮಸ್ ಆಗ್ತೀರಾ ಅಂದ್ರೆ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಬೈಯೋದು ಕಾಮನ್ನು. ಬಟ್ ತುಂಬಾ ಜನ ಪ್ರೀತಿ ಮಾಡ್ತಾರಲ್ಲ, ಸೊ ಆ ಪ್ರೀತಿ.
ನಾನು ನಾನಂತೂ ಅದ್ರ ಬಗ್ಗೆನೇ ಅಷ್ಟೇ ಸರ್ ಯೋಚನೆ ಮಾಡೋದು.
ಹ್ಮ್ ಹೌದು
ಇವಾಗ ಈಗ ಏಯ್ಟಿ ಪರ್ಸೆಂಟ್ ಜನ ಇಷ್ಟಪಟ್ಟರೆ ನಾನು ಅವ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀನಿ.
ಹೌದೌದು, ಇರುತ್ತೆ ಅದೆಲ್ಲ.
ಈಗ ಟ್ವೆಂಟಿ ಪರ್ಸೆಂಟ್ ಬೈತಾರ, ಬಟ್ ನಾನು ಏನು ಮಾಡ್ತೀನಿ, ಅವ್ರನ್ನ ಕಡೆಗಣ್ಸಕ್ಕೆ ಹೋಗಲ್ಲ, ಅವ್ರನ್ನೂ ಸೊ ಅವರು ನಮ್ಮನ್ನು ಇಷ್ಟಪಡೋ ಥರ ನಾನು ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಷ್ಟೇ.
ಏನ್ ಮಾಡ ಹೌದು, ಏನ್ ಮಾಡ್ಬೇಕೋ ಅದನ್ನ ಮಾಡ್ಬೇಕಷ್ಟೇ. ಯಾಕಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ನಾವು ಎಲ್ಲರನ್ನೂ ಇಷ್ಟಪಡಿಸ್ಬಿಟ್ರೆ ನಾವು ಮನುಷ್ಯರೇ ಆಗಲ್ಲ.
ಆಗಲ್ಲ ಸರ್, ಆಗಲ್ಲ ಸರ್, ದೇವರಾಗ್ಬಿಡ್ತೀವಿ, ಆಗದ್ದೇ ಇಲ್ಲ ಸರ್.
ಹ್ಮ್ ಹ್ಮ್. ಸರ್, ಈಗ ನೀವು ಸಾಮ್ರಾಟ್ ಶೆಟ್ಟಿ ಅಂತ ನಿಮ್ಮ ಹೆಸರು, ಯಾವ ಥರ ಶೆಟ್ರು ಅಂದ್ರೆ ಆ- ನೀವಿರೋದು ಹಾಸನಲ್ಲಿ ಅಂತ ಹೇಳಿದ್ರಿ.
ಹೌದು ಹೌದು ಸರ್, ನಾವು ಊರ ಕಡೆಯವರು, ಉಡುಪಿ ಮಂಗಳೂರು ಸೈಡ್, ನಮ್ಮ ಬಂಡ್ಸ್ ಅಂತ ಬರುತ್ತಲ್ಲ, ಏನು ಅದು.
ಹ್ಮ್ ಸೊ ಅಲ್ಲಿ ಈಗ ಮಾಮೂಲಿ ಇವರೆಲ್ಲ ರಿಷಬ್ ಶೆಟ್ಟಿ ಆ ಸೇಮ್ ಶೆಟ್ಟನ, ಪ್ರಮೋದ್ ಶೆಟ್ಟಿ, ರಿಷಬ್ ಶೆಟ್ಟಿ ಅವರೆಲ್ಲ.
ಹೌದು ರೀ, ಅದು ಸೇಮ್ ಊರ ಕಡೆ. ಅಂದರೆ ನಾವು ಹಾಸನ ಅಂದ ತಕ್ಷಣ ಹಾಸನ ಹಾಸನ ಶೆಟ್ರು ಅಂತ ಅಂತಾರೆ.
ಹಾಂ ಹಾಂ
ಬಟ್ ಇಲ್ಲ ಅಂದರೆ ನಮ್ಮ ತಂದೆ ತಾಯಿ ಉಡುಪಿ ಸರ್, ಅವರು ಮದುವೆ ಆದಮೇಲೆ ಹಾಸನಿಗೆ ಬಂದು ಸೆಟ್ಲಾದರು.
ಹ್ಮ್
ನಾನು ಹುಟ್ಟು ಬೆಳೆದಿದ್ದು ಹಾಸನ. ನಾನು ಯಾರೇ ಕೇಳಿದ್ರು ನಿಮ್ಮ ಸ್ವಂತ ಊರು ಯಾವುದು ಅಂದರೆ ನಾನು ಹಾಸನ ಅಂತಲೇ ಹೇಳೋದು, ಯಾಕಂದ್ರೆ ನಾವು ಹುಟ್ಟು ಬೆಳೆದಿದ್ದಲ್ಲಿ, ನನಗೆ ಜೀವನ ಕಲಿಸಿದ ಊರದು.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಸ್ವಂತ ಊರು ನಾನು ಹಾಸನೇ, ಬಟ್ ನಾನು ಶೆಟ್ರು ಬಂದು ಊರ ಕಡೆ ಮಂಗಳೂರು, ಉಡುಪಿ
ಹ್ಮ್ ಆ, ಮಂಗಳೂರು, ಉಡುಪಿ. ನಿಮ್ಮ ವೈಫು ಏನು ಓದಿರೋದವರು? ಹಾಂ,
ಸರ್. ಅವರು ಬಿ ಕಾಮ್ ಓದಿರೋದು, ನನಗಿಂತ ಚೆನ್ನಾಗಿ ಓದಿದ್ದಾರೆ.
ಬಿ ಕಾಮ್. ನಿಮ್ಗೆ ಜಾಸ್ತಿ ಓದಿದ್ದಾರೆ. ಅವ್ರು ಗೈಡ್ ಮಾಡ್ತಾರಾ ಏನಾದರೂ?
ನಾನೇ ಗೈಡ್ ಮಾಡೋದು, ಅವಳಿಗೆ ಏನು ಗೊತ್ತೇ ಇಲ್ಲ ಅಲ್ಲಿ.
ನೀವೇ ನೀವೇ ಹ್ಮ್
ಅಂದರೆ ಅವಳು ಪಾಸ್ ಮಾಡಬೇಕು ಅಂತ ಓದಿದ್ಲು, ಬಟ್ ನಾನು ಅದ್ರಲ್ಲಿ ಓದಿಲ್ಲ, ಜೀವನದ ಪಾಠ ಕಲಿತೆ.
ಓಕೆ, ಜೀವನದ ಪಾಠ ಹಂಗ ಜೀವನದ ಪಾಠ ಅವ್ರಿಗೆ ಕಲಿಸ್ತಾ ಇದ್ದೀರಾ.
ನಾನು ಕಲಿಸ್ತಾ ಇರ್ತೀನಿ, ಅವಳು ಒಂದೊಂದ್ಸಲ ಅದೆಲ್ಲ ಇದು ಬೇಬಿ ಅಂತಾಳೆ, ನಾನು ಇದೆಲ್ಲ ಅದು ಬೇಬಿ ಅಂತೀನಿ.
ಬಟ್ ನೀವು ಆ್ಯಕ್ಟಿಂಗಲ್ಲಿ ಪಾಠ ಕಲಿಸಿದ್ದು ಅವರೇ ಅನ್ಸುತ್ತೆ ನಿಮಗೆ. ಯಾಕೆಂದ್ರೆ ನೀವು ಹೇಳಿದ್ರಿ ಯಾವುದೋ ಒಂದು ಇದರಲ್ಲಿ ನೀವು ಹೀರೋ ಆಗಬೇಕು ಅಥವಾ ನೀನು ನಟ ಆಗಬೇಕು ಅಂತಂದ್ರೆ ಈ ಥರ ಫಸ್ಟ್ ರೀಲ್ಸ್ ಮಾಡು ಅಂತ ಐಡಿಯಾ ಕೊಟ್ಟಿದ್ದೆ ಅವರು ಅಂತ.
ಆ ಐಡಿಯಾ ಕೊಟ್ಟಿದ್ದೆ ಅವರು, ತಳ್ಳಿದ್ದು ನನ್ನನ್ನು ಅವರೇ ರೀಲ್ಸಿಗೆ, ರೀಲ್ಸ್ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಫಸ್ಟ್ ಕೆಟ್ಟದಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೆ, ಈಗಲೂ ಕಮೆಂಟ್ ಹಾಕ್ತಾರೆ, ಈಗಲೂ ಕೆಟ್ಟದಾಗೆ ಮಾಡ್ತೀಯ ಅಂತಲೂ ಹಾಕಿರ್ತಾರೆ, ನಂಗೆ ಗೊತ್ತು.
ಹ್ಮ್ ಹ್ಮ್
ಸೊ ಕೆಟ್ಟದಾಗೆ ಮಾಡ್ತಾ ಇದ್ದೆ. ನನ್ನ ವೈಫ್ ಬೈಯೋಳು.
ಹ್ಮ್
ನನ್ನ ನನ್ನ ಫಸ್ಟು ಪ್ರೇಕ್ಷಕರು ನನ್ನ ವೈಫು.
ಹಾಂ ಹಾಂ ಹಾಂ
ಇವಾಗ ಈಗ ಆಡಿಯನ್ಸ್ ಅಂತ ಹೇಳ್ತಾರೆ, ಬಟ್ ನನ್ನ ಫಸ್ಟು ಆಡಿಯನ್ಸ್ ಬಂದು ನನ್ನ ವೈಫು. ನಾನು ಯಾವುದೇ ಇದ್ದರೂ ಒಂದು ಆ್ಯಕ್ಟಿಂಗ್ ಮಾಡಿ, ನಾನು ಯಾವುದೇ ಒಂದು ವೀಡಿಯೋ ಮಾಡಿದ್ರು ಫಸ್ಟ್ ನಾನು ತೋರಿಸೋದೇ ನನ್ನ ವೈಫಿಗೆ. ನಾನು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಅವಳು ನೋಡಿ ಚೆನ್ನಾಗಿದೆ ಅಂದ ಮಾತು ಅಂದ ಮೇಲೆ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಹ್ಮ್ ಹ್ಮ್
ಅದು ಚೆನ್ನಾಗಿಲ್ಲ ಅಂದರೆ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡಲ್ಲ, ಡಿಲೀಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅವಳು ಅಪ್ರೂವಲ್ ಕೊಟ್ಟ ಮೇಲೇ ಇದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ ಆ್ಯಕ್ಟಿಂಗು ಅಂದಮೇಲೆ.
ಈಗಲೂ
ಈಗಲೂ ನಾನು ಯಾವುದೇ ವೀಡಿಯೋ ಮಾಡಿದ್ರು ನಾನು ಅವಳಿಗೆ ತೋರಿಸ್ತೀನಿ ನಾನು.
ಹಾಂ ಸರ್, ಇವಾಗ ನೀವು ರೀಲ್ಸ್ ಮಾಡ್ತೀರಲ್ವಾ, ಒಂದು ರೀಲ್ಸ್ ಮಾಡೋಕ್ಕೆ ಎಷ್ಟೊತ್ತು ಟೈಮ್ ತೊಗೋತೀರಾ? ಅಂದರೆ ಒಂದಿನ ಬೇಕಾಗತ್ತಾ, ಎಷ್ಟೊತ್ತು?
ಸರ್ ಒಂದೊಂದು ಹತ್ತು ನಿಮಿಷದಲ್ಲೇ ಮಾಡಿರ್ತೀನಿ, ಒಂದೊಂದು ಒಂದು ದಿನ ತಗೊಳತ್ತೆ, ಒಂದೊಂದು ದಿನ ಎರಡು ದಿನ ತಗೊಳತ್ತೆ.
ಹಾಂ ಹಾಂ
ಎಡಿಟಿಂಗಿಗೆ ಐದು ಅವರ್ ಆರು ಅವರೆಲ್ಲ ತಗೊಂಡಿರ್ತೀನಿ. ಒಂದೊಂದು ಸಲ ನಾನು ರಾತ್ರಿ ಮಲ್ಕೋಬೇಕಾದ್ರೆ ಒಂದು ಮೂರು ಗಂಟೆ ಮೂರುವರೆ ಗಂಟೆ ಆಗಿರುತ್ತೆ.
ಹ್ಞೂ ಹ್ಞೂ
ಅದು ಕಾನ್ಸೆಪ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
Okay okay.
ತುಂಬ ಏನಾದ್ರು ಒಂದು ಯೋಚನೆ ಮಾಡಿದಾಗ ತಲೆಗೆ ಹುಳ ಬಿಟ್ಟಂಗೆ ಆಗತ್ತೆ. ಆ ಥರ ಕಾನ್ಸೆಪ್ಟ್ ಮಾಡ್ಕೊಂಡು ಒಂದು ದಿನ ಎರಡು ದಿನ ಅಂತೆಲ್ಲ ತಗೊಂಡಿದ್ದೀನಿ.